Honnavara ಪಟ್ಟಣ ಪ್ರಭಾತ್ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಕಚೇರಿ ಆವರಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಜಾನಪದ ವಿದ್ವಾಂಸ, ಹಿರಿಯ ಸಾಹಿತಿ ಡಾಕ್ಟರ್ ಎನ್ಆರ್ ನಾಯಕ್ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಸಾಹಿತಿಗಳು, ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು, ಸದಸ್ಯರು ಡಾಕ್ಟರ್ ಎನ್ಆರ್ ನಾಯಕ್ ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ನುಡಿ ನಮನ ಸಲ್ಲಿಸಿದರು. ಹಿರಿಯ ಸಾಹಿತಿ ಡಾಕ್ಟರ್ ಎಸ್ ಡಿ ಹೆಗ್ಡೆ ಮಾತನಾಡಿ, ಪ್ರಾಧ್ಯಾಪಕರಾಗಿದ್ದ ಎನ್ಆರ್ ನಾಯಕರಿಗೆ ವ್ಯವಸ್ಥೆಯಲ್ಲಿನ ದೋಷಗಳನ್ನು ಬಗೆಹರಿಸಿಕೊಂಡು ಮುನ್ನಡೆಯುತ್ತಿದ್ದರು. ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದ ಅವರಿಗೆ ಹಿರಿಯದಾದ ಹೃದಯವಂತಿಕೆ ಇತ್ತು. ಸಾಹಿತ್ಯ ಕ್ಷೇತ್ರಕ್ಕೆ ಅವರ ಕೊಡುಗೆ ದೊಡ್ಡದು. ಅವರ ಅಗಲುವಿಕೆಯು ನೋವು ತಂದಿದೆ ಎಂದರು.
ಪ್ರಾಚಾರ್ಯರಿದ್ದರೂ ಕೂಡ ಬಂದು ಕೂತ್ಕೊಳ್ತಾ ಇದ್ರು. ಅವರ ಹತ್ರ ಅಂಥ ಒಂದು ಹಿರಿದಾದಂಥ ಹೃದಯವಂತಿಕೆ ಇತ್ತು. ಮತ್ತು ಯಾವುದೇ ವಿದ್ಯಾರ್ಥಿ ಬಗ್ಗೆ ಏನಾದರೂ ಒಂದು ತಪ್ಪು ತಡೆ ಕಂಡಲ್ಲಿ ಅವನನ್ನು ಕರೆದು ಮಾತಾಡ್ತಾಯಿದ್ರು. ಮತ್ತು ಎಲ್ಲ ಅಧ್ಯಾಪಕ ವರ್ಗದವರನ್ನು ತನ್ನ ಮನೆಯ ಜನ, ತನ್ನ ಬಂಧುಗಳು, ಅವರೆಲ್ಲ ತನ್ನ ಬಾಂಧವರು ಎಂಬಂಥ ರೀತಿಯಲ್ಲಿಯೇ ಎಲ್ಲರನ್ನು ನೋಡಿಕೊಂಡು ಬಂದಂಥ.
ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಮಾತನಾಡಿ, ಸಾಹಿತಿ, ವಿಶ್ಲೇಷಣಕಾರ, ಸಂಗ್ರಾಹಕ, ವಾಗ್ಮಿ, ಸಂಘಟಕ ಎಲ್ಲವೂ ಆಗಿರುವ ಎನ್ಆರ್ ನಾಯ್ಕ್ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸಹಜವಾಗಿ, ನೇರವಾಗಿ ತಿಳಿ ಹೇಳುವ ಸಾಮರ್ಥ್ಯ ಅವರಲ್ಲಿತ್ತು. ಸಮಚಿತ್ತದಿಂದ ಎಲ್ಲರೊಳಗೆ ಒಂದಾಗಿದ್ದರು ಎಂದರು.
ವಿಶ್ಲೇಷಣಕಾರರಾಗಿದ್ದರು, ಸಂಗ್ರಾಹಕರಾಗಿದ್ದರು, ವಾಗ್ಮಿಗಳಾಗಿದ್ದರು, ಸಂಘಟಕರಾಗಿದ್ದರು, ಎಲ್ಲವೂ ಆಗಿರುವಂಥ ನಮ್ಮ ಗುರುಗಳು ಈಗ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವರು ಬಹುಶಃ ನನ್ನ ಶಿಷ್ಯ ಒಬ್ಬ ಇವತ್ತು ಬಂದಿದ್ದ, ಚಂದ್ರಶೇಖರ್ ನಾಯ್ಕ ಅಂತ, ಸಿ ಟಿ ನಾಯ್ಕ, ಅವ್ರ ಮನೆ ಪಕ್ಕ. ಶಾಂತಕ್ಕ ತೀರೋದ್ಮೇಲೆ ಹೇಳಿದ್ರೆ, ನಂಗೆ ತೊಂಬತ್ತೆರಡು, ಇನ್ನು ಎಂಟು ವರ್ಷ ನಾನು ಬದುಕ್ತೇನೆ, ನೂರು ಮಾಡ್ಬೇಕು ಇವನು ಅಂದ್ರಂತೆ. ಅವತ್ತು ನೋಡಿ ಮಹೇಶ್ನಿಗೆ ನೀನು ಚಂದ ಕಾಣ್ತೆ ಅಂತ. ಅವರು ಒಂದು ಸಮಚಿತ್ತವನ್ನು ಸಾಧಿಸ್ಕೊಂಡಿದ್ರು. ಶಾಂತಿನಾಯಕರು ತೀರೋದ್ರು ಅನ್ನೋ ಕಾರಣಕ್ಕಾಗಿ ಅವ್ರು ಯಾವುದೋ ಅನಾಥ ಇದನ್ನು ಅನಾಥ ಪ್ರಜ್ಞೆಯನ್ನು ಅಥವಾ ಇನ್ನೇನಿಲ್ಲ, ಅವರು ಮೆಂಟಲ್ ಬ್ಯಾಲೆನ್ಸ್ ಭಾಳ ಸ್ಟ್ರಾಂಗ್ ಇತ್ತು. ಅವ್ರು ಯೋಗಾಸನ ಮಾಡ್ತಿದ್ರು, ಪ್ರಾಣಾಯಾಮ ಮಾಡ್ತಿದ್ರು. ಹಾಗಾಗಿ ಗಟ್ಟಿ ಇಟ್ಕೊಂಡಿದ್ರು ಅವ್ರು ತೊಂಬತ್ತೆರಡು ಬ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್ ಮಾತನಾಡಿ, ಎನ್ಆರ್ ನಾಯ್ಕ್ ಅವರ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡುತ್ತಿದ್ದರು. ಅಂತಹ ಸರಳ ಸಜ್ಜನ ಸಾಧಕರನ್ನು ನಾವು ಇಂದು ಕಳೆದುಕೊಂಡಿದ್ದೇವೆ. ಅವರ ಬದುಕನ್ನು ಅಳವಡಿಸಿಕೊಳ್ಳಲು ನಾವು ಪ್ರಯತ್ನ ಮಾಡೋಣ ಎಂದರು. ಸಾಹಿತಿ ಎಚ್ ಎಸ್ ಗುನಗ, ಮುಖ್ಯಾಧ್ಯಾಪಕ ಸುರೇಶ್ ನಾಯ್ಕ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ಎಚ್ ಗೌಡ, ಗೌರವ ಕಾರ್ಯದರ್ಶಿಗಳಾದ ಎಚ್ಎಂ ಮಾರುತಿ, ಗಜಾನನ್ ನಾಯ್ಕ್, ಕೋಶಾಧ್ಯಕ್ಷ ನಾರಾಯಣ್ ಹೆಗ್ಡೆ, ಸದಸ್ಯರಾದ ಜನಾರ್ದನ್ ಕಾಣ್ಕೋಣ್ಕರ್, ಸಾಧನಾ ಬರ್ಗಿ, ಲಕ್ಷ್ಮೀ ಎಚ್, ಕೇಶವ್ ಶೆಟ್ಟಿ ಮಾತನಾಡಿದರು. ಮಹೇಶ್ ಭಂಡಾರಿ ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.